ಬಂದೊಳಗ ಕೈಕಾಲು ತಕ್ಕೊಂದವಳು ನಿಂತ ಯಾರು ಬಂದಿರನ್, ಏನ್ ನಾನು ಕೇಳಿರನ್, ಯಾಕೆ ಹರಿಯಾಗ ಊರಿಗೆ ಹೋಗ ಹೊತ್ತು ಮನಿಗೆ ಬಂದ್ರಂತ ವಿಚಾರ ಮಾಡ್ಬೇಕಲ್ಲ.
ಹಾ ಹಾ ಏನನ್ನು? ಹೌದು ಹೌದು.
ಇಟ್ಟೆಲ್ಲ ವಿಚಾರ ಮಾಡಿದ್ರಾಗ ಗೌಳಿಗಿತ್ತಳ ಇಲ್ಲ ಯಾರು ಬಂದಿಲ್ಲ ನೋಡು, ಏನೋ ಬಂದಂಗ ಕಾಣಿಸ್ತೈತಿ, ಸುಳ್ಳು ಹೇಳ್ತಿ ಅಂತಂದ.
ಏನತ್ತ?
ಅಟ್ರಾಗಿಲ್ಲ ನಮ್ಮ ಅಕ್ಕ ಬಂದ ತವ್ರ ಮನಿ ಅಂತ ಎದ್ದ ಮಾಮಾರಿ ನಾನು ನೀವು ಆ ಕಡೆ ಹೋಗಿದ್ರತ್ತ ನಾ ಈಗ ಬನ್ನಿ ತಿಳ್ಕೊಂಡು ನೋಡು.
ಹಾ ಹಾ
ಗೌಳಿಗಿತ್ತಿ ಗಂಡಗ ಕೃಷ್ಣ ಸೀರೆ ಉಟ್ಕೊಂಡು ಏನತ್ತಾನ ಮಾಮಾರಿ ಅಂತ ತಿಳ್ಕೊಂಡು ಮುಕ್ತಿ ಮೂಲ ಗುರು ಕೃಪಾ ಎನ್ನುತ್ತ
ಹಾ ಹಾ ಎನ್ನುತ್ತಾ ಹೌದೌದ್ರಿಪ್ಪ.
ಎನ್ನ ಆದ್ಯ ಗುರು ಪೂಜ್ಯ ಪಾದ
ಯಾರಿಪ್ಪ?
ಮಾಯಿ ಮಖನಾಪುರದ ವಾಸವಾಗಿರತಕ್ಕಂತ
ಹಾ ಹಾ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಒಡೆಯ ಶ್ರೀಮದ್ ಜಗದ್ಗುರು ಸೋಮಲಿಂಗನ ಪವಿತ್ರವಾಗಿರತಕ್ಕಂತ ಪಾದಗಳಿಗೆ
ಏನ್ರಿಪ್ಪ?
ಭಕ್ತಿಯಿಂದ ಪಡಮಟ್ಟು
ಹೌದೌದು.
ಯುಗ ಯುಗಾಂತರವಾಗಿ ಆತನ ಭಕ್ತಿಯನ್ನು ಮಾಡಿಕೊಂಡ.
ಹಾ ಹಾ
ಯುಗ ಯುಗಾಂತರವಾಗಿ ಆತನ ಭಕ್ತಿ ಒಳಗ ಅವತಾರಗಳನ್ನ ಎತ್ತಿಕೊಂಡ.
ಏನ್ ಮಾಡ್ರಿಪ್ಪ?
ಯುಗ ಯುಗಾಂತರವಾಗಿ ಆತನ ಭಕ್ತಿ ಒಳಗ
ಅದು
ಅನೇಕ ನಾಮಗಳನ್ನ ಪಡೆದುಕೊಂಡ.
ಪಡೆದುಕೊಂಡು
ಭಕ್ತರ ಕಲ್ಯಾಣಗೋಸ್ಕರವಾಗಿ, ಮಾನವ ಕುಲಕೋಟಿಯ ಉದ್ಧಾರಕ್ಕಾಗಿ
ಹಾ ಹಾ ಹೌದು ಹೌದು
ಈ ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ
ಹೌದು. ಏನ್ರಿಪ್ಪ?
ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ಹಗ್ಗಕೋಲಗಳಿಲ್ಲದ ಅಂತರ ಕಂಬಳಿ ಡೇರಿಯನ್ನ ಮಾಡಿಕೊಂಡು
ಮಾಡಿಕೊಂಡು
ಯಾವ ಭಕ್ತ ಏನ ಸಂಕಲ್ಪ ಮಾಡಿಕೊಂಡು ಬರ್ತಾನ ಆ ಭಕ್ತರ ಇಷ್ಟಾರ್ಥವನ್ನು ಈಡೇರಿಸುವ,
ಹೌದು ಹೌದು. ಯಾರಿಪ್ಪ?
ಅಥವಾ ಯಾವ ಭಕ್ತ ಏನ ಸಂಕಲ್ಪವನ್ನು ಇಟ್ಟ ಆತನ ಗುಡ್ಡಕ್ಕೆ ಬರ್ತಾರ ಆತನ ಸಂಕಲ್ಪವನ್ನು ಈಡೇರಿಸುವ ಜಾಗೃತ ದೇವನಾಗಿರತಕ್ಕಂಥವನು.
ಯಾರಿಪ್ಪ ಅಂತವರು?
ಹಗ್ಗ ಕೋಲಗಳಿಲ್ಲದ ಅಂತರ ಕಂಬಳಿ ಡೇರಿಯನ್ನ ಮಾಡಿ ಹಸುವಿಗೆ ಹಾಲುಣಿಸುತ್ತ ಶಿಶುವಿಗೆ ಬೆನ್ನಿ ಉಣಿಸುತ್ತ
ಹೌದೌದು.
ಭಕ್ತರಿಗೆ ಭಾಗ್ಯವನ್ನು ಕೊಟ್ಟ ಮಕ್ಕಳಿಗೆ ಬಡತನವನ್ನು ಬೇಡಿಕೊಂಡು ನನ್ನಪ್ಪ ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ಹಿಂಬಾಗಿ ನೆಲೆಗೊಂಡಿರತಕ್ಕಂಥ ನಾಡಗೌಡ ಅಮೋಘಸಿದ್ಧನ ಪವಿತ್ರವಾಗಿರತಕ್ಕಂಥ ಪಾದ ಪದ್ಮಗಳಿಗೆ ನನ್ನ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಹೇಳಿಕೊಂಡ.
ಬೇಡಿಕೊಂಡು ಯಾರಿಪ್ಪ? ಹೌದು.
ಇವತ್ತ ಚಿಕ್ಕೋಡಿ ತಾಲೂಕಿನ
ಯಾವ್ರಿಪ್ಪ?
ಸುಕ್ಷೇತ್ರ ಹಿರೇಕೋಡಿ ಗ್ರಾಮದ
ಏನಾಗ್ಯದ್ರಿಪ್ಪ?
ಮೈಮಾಂತಕ ಮಹಾಲಿಂಗರಾಯರ ಒಂದ ಜಾತ್ರಾ ನಿಮಿತ್ತವಾಗಿ
ನಿಮಿತ್ತವಾಗಿ
ಈ ಜಾತ್ರೆಗೆ ಕಾರಣಿ ಪುರುಷನಾಗಿರತಕ್ಕಂಥವ, ಈ ಜಾತ್ರೆಯ ಭಂಡಾರದ ಒಡೆಯನಾಗಿರತಕ್ಕಂಥ, ಮಿಗಿಲಾಗಿ ಹಿರೇಕೋಡಿ ಗ್ರಾಮದ ಆರಾಧ್ಯ ದೇವನಾಗಿರತಕ್ಕಂಥ ಮಹಾಲಿಂಗರಾಯರ ಒಂದ ಮುತ್ತಿನ ಗದ್ದಿಗೆ ನನ್ನ ದೀರ್ಘದಂಡ ಭಕ್ತಿ ನಮನಗಳನ್ನು ಹೇಳಿಕೊಂಡು
ಅವ್ರು ಯಾರಿಪ್ಪ? ಹೌದು. ಹೇಳಿಕೊಂಡು
ಪುಣ್ಯಾತ್ಮರೇ,
ಹಾ ಹೇಳ್ರಿಪ್ಪ.
ಹರ ಮುನಿದರೆ ಗುರು ಕಾಯುವನು, ಗುರಿ ಗುರು ಮುನಿದರೆ ಮತ್ಯಾರು ಕಾಯುವರು ಅಂತ ಒಂದು ಮಾತು ಹೇಳ್ತಾರೆ.
ಹೇಳ್ತಾರಪ್ಪ, ಹೇಳ್ತಾರ.
ತಾವೆಲ್ಲರೂ ಕೂಡಿರತಕ್ಕಂತ ಶಿವ ಸಾನ್ನಿಧ್ಯದೊಳಗ
ಹೌದ್.
ಆ ಭಗವಂತನ ಒಂದ ನಾಮಾಮೃತ ಕೇಳಬೇಕು.
ಹಾ
ಈ ಹೀನ ಸಂಸಾರದ ಬೆನ್ನತ್ತಿ
ಹೌದು ಹೌದು.
ತಿಳಿದು ತಿಳಿಲಾರ್ದ ಅಂತ ಮಾಡಿರ್ತಕ್ಕಂತ ಕರ್ಮ ಇವುಗಳಿಗೆ ಪರಿಹಾರ ಮಾಡ್ಕೋಬೇಕಂತ ತಿಳ್ಕೊಂಡ
ಕರ್ಮ ಏನಾತ್ರಿಪ್ಪ?
ಹೋದ ತಿಂಗಳ ಜನವರಿ ಇಪ್ಪತ್ತ್ ಮೂರು ಅಥವಾ ಇಪ್ಪತ್ತೇಳರಿಂದ ಇಲ್ಲಿ ತಕ ನಾಳೆ ಏಳನೇ ತಾರೀಕು ಮೂರನೇ ತಾರೀಕು ತಕ ಜಾತ್ರೆ ಐತಿ.
ಹೌದು ಹೌದು ಹೌದು.
ಹೌದಲ್ರಿ? ಒಂದು ವಾರ ಪರ್ಯಂತರವಾಗಿ ಮಾಳಿಂಗರಾಯನ ಜಾತ್ರೆಯನ್ನು ಇಟ್ಟುಕೊಂಡಾರ ಇಲ್ಲಿ.
ಇಟ್ಕೊಂಡಾರಿಪ್ಪ.
ಇಷ್ಟೆಲ್ಲಾನು ಇಟ್ಟ
ಹಾ
ಪ್ರತಿದಿನ ಸಾಯಂಕಾಲ ಅಂತ ತಿಳ್ಕೊಂಡ ನಮ್ಮ ವೀರೇಶಿ ಶರಣರು ಪಾಟೀಲ್ ಗುರುಗಳು, ಕನ್ನಡ ಶಾಲೆಯ ಶಿಕ್ಷಕರು, ಬಹುಶಃ ಅವರ ಒಂದು ನುಡಿ, ಅವರ ಬಾಯಿಂದ ಬರ್ತಕ್ಕಂತ ಶಬ್ದಗಳು ಹೆಂಗಿರ್ದಾವಪ್ಪ ಅಂತಂದ್ರೆ, ನಮ್ಮ ಭಾರತ ಕಂಡಿರತಕ್ಕಂತ ಈ ಶತಮಾನದ ಸಂತರಾಗಿರತಕ್ಕಂತ ವಿಜಯಪುರ ಜ್ಞಾನ ಯೋಗಾಶ್ರಮದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳು ಹೆಂಗಾಗಿ ಹೋದ್ರು ಅಂತವರ ಅಮೃತ ನುಡಿ ನಮ್ಮ ವೀರೇಶಿ ಶರಣರ ನುಡಿ ಒಂದೇ ಅಂದ್ರು ಸುಲಿಗೆ ತಪ್ಪಾಗ್ಲಿಕ್ಕ ಅಂತ ಮಧುರವಾಗಿರತಕ್ಕಂತ ಶರಣರ ನುಡಿಯನ್ನ ಇಲ್ಲಿ ಕೇಳಿಕೊಂಡಿದ್ದೀರಿ.
ಹೌದು ಹೌದು. ಹೆಂಗ್ರಿಪ್ಪ ಹೆಂಗ? ಹೌದು. ಹಾ ಹಾ ಹೌದ್ರಿಪ್ಪ ಹೌದು.
ಮಿಗಿಲಾಗಿ ಗುರುಬಂಧುಗಳಾಗಿರತಕ್ಕಂತ ಕವಲಗುಡ್ಡ ಹನುಮಾಪುರದ ಶ್ರೀ ಅಮರೇಶ್ವರ ಪೂಜ್ಯರನ್ನ ಮೊದಲು ಮಾಡಿಕೊಂಡು, ಜೊತೆ ಜೊತೆಗೆ ನಮ್ಮ ಚಿಂಚಣಿ ಶಿವಪ್ರಸಾದ ದೇವರನ್ನ ಬರಮಾಡಿಕೊಂಡು ಈ ವರ್ಷ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ಯಾರಿ.
ಹೌದು ಮಾಡ್ಯಾರಿಪ್ಪ.
ಇಟ್ಟೆಲ್ಲಾ ಉಂಡ್ರು ಇನ್ನೂ ಹೊಟ್ಟೆ ತುಂಬಿಲ್ಲ ತಿಳ್ಕೊಂಡು ಇವತ್ತು ಅಖಂಡ ರಾತ್ರಿ ನಿಮಿತ್ತವಾಗಿ ಎರಡು ಡೊಳ್ಳಿನ ಮೇಳಗಳ ಕರ್ಕೊಂಡ ಮತ್ತ
ನಿಮಗ್ ರೊಕ್ಕ ಬಿಡ್ಬಾರ್ದು ಕರ್ಸ್ಯಾರ ಅವ್ರು ಮತ್ತೆ ಹೊಳ್ಳಿ.
ಅಂದ್ರ ಈಗ ಏಳು ದಿವ್ಸ ಉಂಡ್ರು ಹೊಟ್ಟೆ ತುಂಬಿಲ್ಲ ತಿಳಿದ ಏನ್ ಮಾಡ್ಯಾರು?
ಮತ್ ನಿಮಗ್ ರೊಕ್ಕ ಬಡ್ದು ಕರ್ಸ್ಯಾರು.
ಹೌದು, ರೊಕ್ಕ ತಮ್ಮ ಇದು ಒಂದು ಟೈಮ್ ತುಂಬಿ ಹಾದಿ ಮೇಲೆ ಇಟ್ರು ಯಾರು ಇವಕ್ ನೋಡಿಲ್ಲ.
ಯಾಕಂದ್ರಿ ಹಂಗ?
ಈ ಒಂದ್ ಎರಡು ವರ್ಷದಿಂದ ಕೊರೋನಾ ಆಗಿ ಹೋಗಿತ್ತು ಗೊತ್ತೈತನ?
ಹಾ ಆತ ಆತ್ರಲ್ಲ.
ಕೋಟಿಗಟ್ಲೆ ರೊಕ್ಕ ತಂದ ಹಾದಿ ಬೀದಿಯಾಗಿ ಚೆಲ್ಲಿರ, ಬಣವಿ ಒಟ್ಟಿ ಸುಟ್ಟಂಗ ಸುಟ್ರ ನೀರಾಗ ಹೊಳೆಯಾಗ ಹೋಗದ್ರ ಕರೆ ಯಾರು ಅವಕ್ ಮುಟ್ಟಿಲ್ಲ.
ಹೌದ್. ಅದಕ್ಕೆ ತಮ್ಮ ನಮ್ಗೆ ಕೊಟ್ರೆ ನಾವು ತಗೋತಿದ್ದು ಕರೆ.
ಅದಕ್ಕಿಂತ ಮೊದಲ ಅಲ್ಲ, ಅವಾಗ ಕೊಡಾಕತ್ರಿ ಯಾಕೆ ತಗೋಲಿಲ್ಲ ಅಂತ.
ಹ್ಮ್. ಏ ಆಗ ತಗೊಂಡ್ರಿ ನಾವು.
ಹಾ, ಹಂಗ ಆ ರೊಕ್ಕಕ್ಕ ಬೆಲೆ ಕೊಡಾಕ ಹೋಗ್ಬೇಡ. ರೊಕ್ಕ ದಿಕ್ಕಲ್ಲ, ಮನುಷ್ಯಾಗ ಒಂದು ದಿಕ್ಕ ಏನೈತಿಪ್ಪ ಅಂದ್ರೆ ನಿನಗೆ ಇಲ್ಲಿ ಕೊಟ್ಟ ಕರ್ದಾರಪ್ಪ ಗೌರವ ಅಂತ ತಿಳ್ಕೊಂಡ್ರೆ ಅದು ಒಂದು ದಿಕ್ಕ ದೊಡ್ಡದ.
ಯಾಕೇನ್ರಿಪ್ಪ? ಹೌದು ಹೌದು.
ಯಾಕೆ ಹೇಳ್ಬೇಕಾಗೈತಿ ಮಾತಂದ್ರ, ನಮ್ಮ ದರ್ಶನ ನಿಮಗೆ, ನಿಮ್ಮ ದರ್ಶನ ನಮಗೆ ಆಗ್ಬೇಕಾರ ಇಲ್ಲೇನು ಗುರುಗಳು ಬಂದು ಏಳೆಂಟು ದಿವಸಗಳ ಪ್ರವಚನ ಹೇಳ್ಕೋತ ಹೇಳ್ಕೋತ ಬಂದಾರ.
ಯಾಕ್ರಿಪ್ಪ? ಹಾ ಹಾ ಹೌದು.
ಆ ಶರಣರ ಒಂದು ಸಾಮೀಪ್ಯದ ಅನುಗುಣವಾಗಿ ಏನೋ ಶಿವಯೋಗಿ ಅಮೋಘ ಸಿದ್ಧರ ನಾಲ್ಕು ಪದ್ಯಗಳನ್ನ, ನಾಲ್ಕು ನುಡಿಗಳನ್ನ ಕೇಳುವಂತ ಅಪೇಕ್ಷೆ ಇಟ್ಟುಕೊಂಡ
ಅದು
ಈ ಅಜ್ಞಾನದ ಕಗ್ಗಲ್ಲಿಗೆ ಜ್ಞಾನದ ಚಿಜ್ಯೋತಿ ಹೊಚ್ಚಿರ್ತಕ್ಕಂಥವರು ಶ್ರೋತ್ರಿಯರು.
ಹೂನಪ್ಪ ಹೂನಪ್ಪ ಶಾಂತತ
ಏನು
ಹ್ಞೂನ್ರಿ.
ಯಾಕೊಂಡ ಇಲ್ಲೊಂದು ತುಸು ಹಿರಿಯರು ಬಂದ ಒಂದು ವ್ಯವಹಾರ ಮಾಡಿ ಕೊಟ್ಟೋಗ್ಯಾರ ಪೌಣ್ಯ. ಇಲ್ಲಿ ಯಾರು ನೋಡ್ರಿ ಅವರು ಹೇಳ್ರಿ ನೋಡ್ರಿ, ಮತ್ತ ಅವ್ರು ಹೇಳ್ದಂಗೆ ಕೇಳಂದ್ರ ಹಂಗ್ ಮಾಡಕ್ ಬರ್ತೈತಿ. ಈಗ ನೀವ್ ಒಮ್ಮೆ ಹೇಳಿದ್ರೆ ಹಂಗ ಹೇಳಕ್ ಬರ್ತೈತಿ. ಅಂದ್ರ ಮಾತಾಡೋದ್ನ ನೋಡು, ಒಬ್ಬೊಬ್ರು ಏನಾರ ಮಾತಾಡ, ನಾವ್ ಏನ್ ಹೇಳ್ಬೇಕಾ ವಿಷಯಕ್ಕ ಸ್ವಲ್ಪ
ತೊಂದ್ರೆ ಆಗ್ತದ.
ನೋಡ್ರಿ. ಎದ್ದೋಗಿ ನೋಡ್ರಿ, ಬೇಡ ನಮ್ಮ ಮ್ಯಾಳವನೊಬ್ರು ಯಾರು ಕರೆಸಿಲ್ಲ, ತಮ್ಮ ಕರ್ಕೊಂಬರೋ ಅವ್ನು ಹೋಗಿ ಮಲ್ಲ
ಹೋಗಮಲ್ಲ
ಬ್ಯಾಡಲ್ರಿ, ಆ ಬ್ಯಾಡ ಗಪ್ಪಪ್ಪ. ಇಲ್ಲಿ ಹಿರಿಯಾರ್ದಾರ.
ಹಿರಿಯರ
ಈಗ ಜೋಡಿ ಮ್ಯಾಗ ಏನ ಟೈಮ್ ಕೊಟ್ಟು ಒಂದು ಬೋಧನೆ ಮಾಡಿಗಾರ ನಾವು ಅದಕ್ಕಿಂತ ಹೆಚ್ಚೇನು ಹೋಗಂಗಿಲ್ಲ.
ಅದಪ್ಪ ಅದ್ಯಾಂಗ.
ಅದ್ರಾಗ ಎರಡ್ ನಿಮಿಷ ಕಡಿಮೆನ ಟೈಮ್ ತಗೊಂಡ್ ಹೋಗೋರ್ದಿವಿ.
ಹೌದು
ನೀವು ಸ್ವಲ್ಪ ಶಾಂತ ರೀತಿಯಿಂದ ಕೂತು ಕೇಳೋಂತ ವಿನಂತಿ ಐತಿ. ಕೊಡ್ರಿ ಕಮಿಟಿ ಅವ್ರು.
ಯಾರು ಹೇಳೋದ್ರಾಗ ಏನಿಲ್ಲ. ಈಗ ಭಾಳ ಮಾತಾ ಹಿಡಿದ ಮಾತಾಡೋದ್ರಾಗನು ಏನಿಲ್ಲ. ಈಗ ಮಾತಾಡೋದೇನೈತಿ, ಮಾತಾಡ್ರಿ ನೀವು, ಅದಕ್ಕೆ ನೀವು ಅಪ್ಪೇನಿಲ್ಲ. ಹೌದು, ಜರ ತಡಿ, ಜರ ತಡಿ, ಜರ ತಡಿ, ಏ ಜರ ತಡಿ ಹೇಳ್ತೀನಿ ಕೇಳ. ನೋಡ, ಹೆಣ್ಮಕ್ಳಿಗೆ ನೀವು ಮಾತಾಡ್ಕೋತ ಭಾಳ ತನ ನೋಡಿದ್ರೆ ಭಾಳ ತನ ಮಾತಾಡ್ಕೋತ ನಿಂತೀರ ಅಂದ್ರೆ ಹೆಣ್ಮಕ್ಳು ನೋಡ, ಹೆಣ್ಮಕ್ಳು ಮಾತಾಡಕತ್ತಾರ, ಅವ್ರೆಲ್ಲ ಮಲ್ಕೋಕತ್ತಾರ ಮಲ್ಕೋಕತ್ತಾರ ನೋಡ, ಗಂಡ್ಮಕ್ಳು ನಿದ್ದೆ ಬರಕತ್ತಾವ ಎಲ್ಲರಿಗೆ. ಏನ ಯಾಕ ಹೆಣ್ಮಕ್ಳಿಗೆ ನಿದ್ದೆ ಬರಕತ್ತಾವ? ಇವ್ರ ಭಾಳ ತನ ಮಾತಾಡ್ಕೋತ ನಿಂತಾರಂದ್ರ ಅಲ್ಲ, ಇವ್ರು ಭಾಳ ತನ ಮಾತಾಡ್ಕೋತ ನಿಂತಾರಂದ್ರ ಹೆಣ್ಮಕ್ಳಿಗೆ ನಿದ್ದೆ ಬರ್ತಾವ, ಗಂಡ್ಮಕ್ಳಿಗೆ ನಿದ್ದೆ ಬರ್ತಾವ. ಆಯ್ತು, ಹಾ, ಆಯ್ತಾಯ್ತು.
ಹೋಗ್ ಹೋಗ್. ಅದ್ರದ್ದು ಯಾನ್ ಅಧ್ಯಾತ್ಮ ಯಾನ್ ಹೇಳಕದಾರು, ಯಾನ್ ದೇವ್ರ ಇಷ್ಟ ನಡ್ದೈತಿ ಅಲ್ಲಿ ಎಲ್ಲ ಗೊತ್ತ.
ದೇವ್ರ ಇಚ್ಛೆನ ನಡ್ದೈತೆ.
ನಡಿ ನಿನ್ಗೇನ್ ಗೊತ್ತೈತಿ ಹೇಳಿ.
ದೊಡ್ಡ ಶನಿ ಅಂತ ಹೇಳ್ಬೇಡ್ರಿ ನನಗ.
ಅಲ್ಲ, ಅವ್ರು ಪಾಪ ಎಂತ ಸಿದ್ಧರು ಶಿವನಾಮ್ ನುಡಿ ಎಂತ ಚಂದ ಹೇಳಕದಾರು, ಅದನ್ನ ಬಿಟ್ಟು ಕಿಸಿ ಹೆಣ್ಮಕ್ಳು ಮನಗದಾರು, ಗಂಡು ಮಕ್ಳು ಮನಗದಾರ ಅಂತೇಳಿ.
ಇರ್ಲಿ. ಈ ಅಜ್ಞಾನದ ಕಗ್ಗಲ್ಲಿಗೆ ಜ್ಞಾನದ ಚಿಜ್ಯೋತಿನ ಹೊಚ್ಚಿರ್ತಕ್ಕಂಥವ್ರು
ಹೌದ್ರಪ್ಪ ಹೌದು ಹೌದು
ಮೂರು ಮೆಟ್ಟಿ ಆರು ಕಟ್ಟಿ ಐದರ ಗಟ್ಟಿ ದಾಟಿ ಒಂಬತ್ತರ ಸಿದ್ಧಿ ಶಿಖರವನ್ನೇರಿ ಹುಸಿ ಕಳೆ ಕಿತ್ತಿ ಸೆಲೆ ಪಾರಮಾರ್ಥವನ್ನ ಬಿತ್ತಿ
ಹೌದು.
ಬೆಳೆದಂತ ಶಿವಫಲವನ್ನುಂಡುಣಿಸಿರತಕ್ಕಂಥವರು ಶ್ರೋತ್ರಿಯರು ಬ್ರಹ್ಮನಿಷ್ಠರು
ಯಾರಿಪ್ಪ?
ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರ ಅಪ್ಪನವರ ಪವಿತ್ರವಾಗಿರ್ತಕ್ಕಂತಹ ಪಾದಗಳನ್ನ ಎನ್ನ ನತಮಸ್ತಕದ ಮೇಲೆ ಧರಿಸಿಕೊಂಡ ಪುಣ್ಯಾತ್ಮರೇ, ಹಿರೇಕೋಡಿ ಗ್ರಾಮದ ನನ್ನ ಶ್ರದ್ಧೆಯ ತಾಯಿ ತಂಗಿಯರೇ
ಹೌದು. ಹೆಂಗ್ರಿಪ್ಪ?
ಮತ್ತ ಗುರುಬಂಧುಗಳೇ,
ಹೌದು
ಇನ್ನ ಮಹಿಮಾವಂತ ಮಹಾಳಿಂಗರಾಯನ ಜಾತ್ರಾ ನಿಮಿತ್ತವಾಗಿ ಸುತ್ತಿನ ಹಳ್ಳಿಯಿಂದ ಆಗಮಿಸಿರ್ತಕ್ಕಂಥ ನನ್ನ ಶ್ರೋತೃ ಅಭಿಮಾನಿ ಬಂಧುಗಳೇ,
ಹೌದ್ರಿಪ್ಪ ಹೌದು.
ಮಿಗಿಲಾಗಿ ಸಾಹಿತ್ಯದ ಸಾರ್ವಭೌಮರು,
ಹಾ ಹಾ.
ನಾಡಿನೊಳಗ ನೂರಾರು
ಏನ್ ಮಾಡ್ಯಾರಿಪ್ಪ?
ಸಾವಿರಾರು ಶಿಷ್ಯ ಸಂಪ್ರದಾಯದ ಪ್ರಕಾರವಾಗಿ ಶಿಷ್ಯ ಬಳಗರನ್ನ ಹೊಂದಿಕೊಂಡ ತಮ್ಮೂರಿಗೆ
ಹೌದ್. ಹಾ ಹಾ.
ಈ ಹಿಂದ ಶಿವರಾಯ್ ಸರ್ ಹೇಳಿದಂಗ ನಾವು ಜೀಪ್ನ್ಯಾಗ ಕೂತ್ ಹೋಗ್ಯದೀವ ಅಂತಂದ್ರ ಅವರು.
ಹೌದ್ರಿಪ್ಪ ಹೌದು.
ಈಗ ಸ್ಟೇಜ್ ಮೇಲೆ ಬಂದಾರಿಲ್ಲ ಚಾಚಾ.
ಹಾ ಬಂದಾರಿಪ್ಪ. ಹಾ ಹಾ.
ಇಂಥ ಒಬ್ಬ ಶ್ರೇಷ್ಠ ಪ್ರಸಿದ್ಧ ಸಾಹಿತ್ಯಕಾರರು ಹಿಂದಿದ್ರಲ್ಲ, ದ ರಾ ಬೇಂದ್ರೆ, ಶಿವರಾಮ್ ಕಾರಂತರು, ಕುವೆಂಪು ಅವರು, ಜಿ ಎಸ್ ಶಿವರುದ್ರಪ್ಪರು, ಬಿ ಎಸ್ ಕರ್ಕಿ, ಆ ನಿಸಾರ್ ಅಹ್ಮದ್ ಅವರು, ಕೆ ಎಸ್ ನಿಸಾರ್ ಅಹ್ಮದ್ ಅವರು, ಹಂಗ ಒಳ್ಳೆಯ ಒಂದ ಸಿದ್ಧ ಸಂಪ್ರದಾಯ ನಮ್ಮ ಬೀರದೇವರ ಅಮೋಘ ಸಿದ್ದೇಶ್ವರ ಸಂಪ್ರದಾಯದೊಳಗ ಡೊಳ್ಳಿನ ಪದ್ಯಗಳನ್ನು ರಚಿಸಿ ಸುಶಿಕ್ಷಿತರ ಹಾಡಾಕತ್ಯಾರಪ್ಪ ಅಂತಂದ್ರೆ ಅದು ಶಿವನಿಗೆ ಶಿವರಾಯ ಮಾಸ್ತರ್ ಅವರ ಕಾರಣ ಅಂತಕ್ಕಂಥ ಮಾತನ್ನ ನಾನು ವೇದಿಕೆ ಮುಖಾಂತರ ಹೇಳಿಕ್ಕೆ ಇಚ್ಛಪಡ್ತೀನಿ.
ಹೌದ್. ಹೌದೌದು. ಹೌದು. ಹೌದೌದು.
ಅಂತ ಒಬ್ಬ ಶ್ರೇಷ್ಠ ಹಿರಿಯ ಕಲಾವಂತರಿಗೂ ಆ ಕಲಾ ಬಳಗಕ್ಕೂ ನನ್ನ ಪ್ರೇಮದ ಗೌರವದ ನಮನಗಳನ್ನು ಹೇಳಿಕೊಂಡ.
ಹೌದು.
ಇಲ್ಲಿ ಎರಡು ವಿಷಯ ಕೊಟ್ಟಾರೆ.
ಏನ್ರಿಪ್ಪ? ಕೊಟ್ಟಾರಿಪ್ಪ.
ಕುಂಬಾರ ಹಳದವರು ಶಿವನಿಗೆ ಅವರು ಜಗಳಾಡ್ಲಿ, ಎದ್ರ ಜೊಳಗ ಒಂದು ಜ್ಞಾನದೊಳಗ ಒಂದು ಭಕ್ತಿ ವೈರಾಗ್ಯದೊಳಗ ಜಗಳ ಆಗಲಿ ಅಂತ ತಿಳ್ಕೊಂಡ ನಮ್ಮ ಇಬ್ಬರಿಗೆ ಒಂದು ಜಗಳಕ್ಕೆ ವಿಷಯ ಕೊಟ್ಟಾರೆ.
ಕೊಟ್ಟಾರಿಪ್ಪ ಕೊಟ್ಟಾರ.
ಇನ್ನು ನಮಗೆ ಜಗಳ ಹಚ್ಚೇರಿ ಅಂದ್ರೆ ನೀವು ನಾವೇನು ಜಗಳ ಆಡ್ತೀವಿ ನೀವು ನೋಡ್ಬೇಕು,
ಹಾ ಹಾ. ಏನ್ ನೀವು ಜಗಳ ನಾವು ನೋಡ್ಬೇಕು.
ಏನ್ ನೀವೇನು ಜಗಳ ಆಡ್ತೀರಿ ನಿಮ್ಗಿಂತ ಹೆಚ್ಚು ನಾವ ನಮ್ಮ ಊರಾಗ ಜಗಳ ಆಡ್ತೇವೆ, ನೀವು ನೀವು ಜಗಳ ಆಡಿದ್ರೆ ನಾವು ಬಂದವ್ರು ಬೇಲೂರವ್ರು ನೋಡ್ಬೇಕು.
ಏನ್ ಆಕತ್ರಿಪ್ಪ ಹಂಗ?
ಏನಾಕತ್ತಲ್ಲ ಯಾರು ನೋಡ್ಬೇಕತ್ತ,
ಏ ಅವ್ರ ನೋಡ್ಬೇಕು ನಿಮ್ಮನ್ನ.
ಅವ್ರ ನಮ್ಮನ್ನ ನೋಡ್ಬೇಕು.
ಹೌದು.
ಅಂದ್ರೆ ಹೆಂಗೈತಿ ವಿಷಯ ಎಷ್ಟು ಚಂದ ಕೊಟ್ರೆ ಒಂದು ಜ್ಞಾನ, ಇನ್ನೊಂದು ಭಕ್ತಿ.
ಹೆಂಗ್ರಿಪ್ಪ? ಭಕ್ತಿ.
ಕೆಲವೊಬ್ರಿಗೆ ಬಡ್ಡ್ಯಾಗ ನಿಂತಿ ಬರಾಕ್ತೈತಿ.
ಹಾ ಹಾ. ಊಟ ವಾಸಿ ಆಗಿತ್ತ ಅವಂಗ.
ಜ್ಞಾನ ಮತ್ತು ಭಕ್ತಿ ಹೆಂಗೈತಿ?
ಹೆಂಗ್ರಿಪ್ಪ ಹೆಂಗ?
ಜ್ಞಾನ ಅನ್ನತಕ್ಕಂಥದ್ದು ಹಾಲಿನೊಳಗಿರ್ತಕ್ಕಂಥ ತುಪ್ಪಿನಂಗದ, ಭಕ್ತಿ ಅನ್ನತಕ್ಕಂಥದ್ದು ಹೆಂಗೈತಿ?
ಅದ ಅದ ಹೆಂಗ್ರಿಪ್ಪ?
ಮೊದಲ ದನ ಹಿಂಡ ಹಿಂಡಬೇಕ, ಆಮ್ಯಾಲ ಹಾಲಿಗೆ ನೀರು ಕುಡಿಸಿ ಸಂಬಂಧಪಟ್ಟಂಗ ಕಾಸು ಬೇಕ, ಆರಿದ ಮ್ಯಾಲ ಹೆಪ್ಪ ಹಚ್ಬೇಕ, ಹೆಪ್ಪ ಹಚ್ಚಿದ ಮ್ಯಾಲ ಕಡದಾಗ ಮಜ್ಜಿಗೆ ಮೊಸರ ತೆಗೆದು ಬೆಣ್ಣೆ ಅನ್ನತಕ್ಕಂಥದ್ದು ಮಾಡ್ಬೇಕ.
ಹಿಂಗ ಬೇಕ, ಕಾಸು ಬೇಕ. ಹೌದ್.
ಆ ಬೆಣ್ಣೆ ಕಾಯಿಸಿದಾಗ ತುಪ್ಪ ಹೆಂಗ್ ಬರ್ತೈತಿ ನೋಡ, ಹಂಗ ಭಕ್ತಿ ಅದರಿಂದದ.
ಬರ್ತೈತಿ. ಹೌದು ಹೌದು ಹೌದು.
ಕೇಳಿಸ್ತತಿಲ್ರಿ?
ಕೇಳ್ಸತ್ ಕೇಳ್ಸತ್.
ಆ ಇದು ಹಂಗೊಂದು ಜ್ಞಾನ ಭಕ್ತಿ ಅನ್ನತಕ್ಕಂಥ ವಿಷಯ ಇರ್ತಾರೆ ನಮ್ಮೊಳಗ ಬಹಳ ಚಂದ.
ಹೌದು.
ನೀವು ಕಾರ್ಯಕ್ರಮ ಕೇಳ್ಬೇಕಪ್ಪ ಅಂದ್ರೆ, ನೀವು ಶಾಣ್ಯಾರಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರ, ಕುಂಬಾರಳದವ್ರ ಒಂದು ತಾಸಿನೊಳಗೆ ಹೇಳೋದು ಹಾಡೋದು ಎಲ್ಲಾ ಮುಗಿಬೇಕು, ಶಿವನಿಗೆ ಅವರು ಒಂದು ತಾಸಿನೊಳಗೆ ಹೇಳೋದು ಹಾಡೋದು ಎಲ್ಲಾ ಮುಗಿಬೇಕು.
ಏನ್ ಮಾಡ್ಬೇಕಂತ್ರಿಪ್ಪ? ಹೌದು.
ಇದಕ್ಕೆ ಹೆಚ್ಚು ನೀವು ತಗೋಬೇಡ್ರ ತಿಳ್ಕೊಂಡು ಒಂದಿಬ್ರು ಬಡಿಗೆ ತಗೊಂಡ್ ಕುಂಡ್ರಿ ಪೂರಸ್ತತಿ ಕರೆ.
ಹಾ ಹಾ.
ನಾವು ಅಥವಾ ಶಿವನಿಗೆ ಅವ್ರು ಮಾತಾಡಕ್ ನಡು ನಡು ನೀವು ಮಾತಾಡ್ಬೇಡ್ರಿ ಅಂತ ನಿಮ್ಗೊಂದು ವಿನಂತಿ.
ಹೌದು ಹೌದು.
ಕೇಳಿಸ್ತತಿಲ್ಲ? ಹಾ, ಯಾಕ ಏನೋ ಒಂದು ವಿಷಯ ಹೇಳೋಕೆ ನಾವ್ ಏನಾರೇ ಅವಾಚ್ಯಾಗಿ ಮಾತಾಡಿಬಿಟ್ಟಿವಿ ಅಂದ್ರೆ, ಒಂದು ತಪ್ಪು ಮಾತಾಡಿದಿಪ್ಪ ಅಂದ್ರೆ, ಈ ಏನು ಮೂರು ಮಂದಿ ಸ್ವಾಮಿಗಳಿಗೆ ವೇದಿಕೆ ಮೇಲೆ ಇಟ್ಟಾರ್ಲ, ಅವ್ರು ಏಳು ದಿವಸ ಹೇಳುದು ಅಟ್ಟೆ, ನಾವು ಬಂದು ನಡಬಾರಕ್ ಅದನ್ನ ಕೊಡ ಹಾಲ್ಯಾಗ ಹಾಳು ಉಪ್ಪು ಹೋಗದಂಗ ಆಕತಿ.
ಯಾಕ್ರಿಪ್ಪ? ಹೌದು. ಒಂದೇ ದಿವ್ಸ. ಹೌದಪ್ಪ ಹೌದು.
ಅದಕ್ಕ ದಯಮಾಡಿ ನೀವೆಲ್ಲರೂ ತಿಳ್ಕೊಂಡ್ರೆ ಅನ್ನತಕ್ಕಂಥ ಮಾತು ಹೇಳಕ್ ಇಚ್ಛ ಪಡ್ತೀನಿ.
ಹೌದು.
ಭಕ್ತಿ ಅಂದ್ರ ಏನು ಮತ್ತು ಜ್ಞಾನ ಅಂದ್ರೆ ಏನು?
ಏನ್ರಿಪ್ಪ? ಏನು?
ಭಕ್ತಿ ಒಳಗೆ ಎಷ್ಟು ಪ್ರಕಾರದಾವ, ಇನ್ನು ಜ್ಞಾನದೊಳಗೆ ಎಷ್ಟು ಪ್ರಕಾರದಾವ?
ಅದಾವ. ಅದಾವ.
ಸುಮ್ಮಂಗ ಭಕ್ತ ಮಾರ್ಕಂಡೇಯ, ಭಕ್ತ ಕನಕದಾಸ, ಭಕ್ತ ವತ್ಸಲ, ಹಿಂಗ ಹಿಂಗ ಹೇಳ್ರಿ ನಡೀತೈತೇನ್ರಿ ಚೇರ್ಮನ?
ಭಕ್ತ ಪ್ರಹ್ಲಾದ. ಏ ಬರಂಗಿಲ್ಲ ಹಂಗ್ಯಾಂಗ.
ಆ ಮೊದಲ ಭಕ್ತಿಗಳ ಯಾವ್ಯಾವು, ಅವು ಎಷ್ಟು ಪ್ರಕಾರ?
ಹಾ ಹಾ. ಅವ್ ಹೆಂಗ್ಯಾಂಗ?
ಕುಂಬಾರಳದವನ ಪಾಲಕ್ ಬಂದತ್ತಂದ್ರ ನೀ ಹೇಳ್ಬೇಕಪ್ಪ ಮೊದಲು ಕುಂಬಾರಳದವನ ಚೇರ್ಮನ ಇದನ್ನ.
ಹೌದು, ಹೇಳ್ತಾನೆ ಹೇಳ್ತಾನೆ ಚಂದ.
ಆಮ್ಯಾಲ ಜ್ಞಾನದವ, ಜ್ಞಾನದಾಗ ಇಟ್ಟ ಪ್ರಕಾರ ಹಿಂಗ ಜ್ಞಾನದಿಂದ ಇಟ್ಟ ಮಂದಿ ಮುಕ್ತರಾಗ್ಯಾರ, ಇಂತಿಂತ ಜ್ಞಾನವನ್ನು ಇವರಿಗೆ ಆಗ್ಯದ ಅವ್ರು ಹೇಳ್ತಾರ.
ಹೌದು. ಹೇಳ್ತಾರ.
ಮತ್ತ ಹಂಗ ಸುಮ್ಮ ಒಮ್ಮೆ ಕುಂಬಿ ಮೇಲೆ ಕೂತ್ರ ಆಗಂಗಿಲ್ಲ.
ಏ ಹಂಗ್ಯಾಂಗ ಹೌದು, ಮುಚ್ಚಿನ ಕೆಲಸ.
ಭಕ್ತಿ ಒಳಗೆ ಎಷ್ಟು ಪ್ರಕಾರ? ಒಂಬತ್ತು ತರ ಭಕ್ತಿ ಅಂತ ಹೇಳ್ತಾವ.
ಹೌದು.
ಶ್ರವಣವೈ ಮೊದಲಲ್ಲಿ ನವವಿಧ ಭಕ್ತಿಯಲ್ಲಿ ತವಕದಿಂದಲಿ ಕೊಡು ಕವಿ ಜನ ಪ್ರಿಯ, ಈ ಮನಸ್ಸಿಗೆ ಸುಖ ಸೋಮವ ತೋರುತ್ತ ಪಾಮರ ಮತಿಯನ್ನು ನೀಮಾನಿಪುವುದು ಪವಮಾನ ಪವಮಾನ. ಇದು ಯಾರು ಮಾಡಿದ್ರು?
ಯಾರಿಪ್ಪ?
ಹನುಮಂತ ಮಾಡ್ಯಾರ. ಇದು ದಾಸ್ಯ ಭಕ್ತಿ.
ಹೌದು ಹೌದು ಹೌದು.
ಶ್ರವಣಂ, ಕೀರ್ತನಂ, ಅರ್ಚನಂ, ಪಾದ ಸೇವನಂ, ಒಟ್ಟು ಒಂಬತ್ತು ತರದ ಭಕ್ತಿಗಳನ್ನ ಇಲ್ಲಿ ವೇದಗಳ ಉಪನಿಷತ್ತುಗಳ ಸಾಕ್ಷಿಯಾಗಿ ಹೇಳಿಕೊಡ್ತಾರೆ.
ಹೌದೌದು.
ಹಿಂಗ ಒಂಬತ್ತು ತರ ಭಕ್ತಿ ಒಬ್ಬೊಬ್ಬ ಮಾಡಿ ಒಬ್ಬೊಬ್ರು ಮುಕ್ತರಾಗ್ಯಾರ ಅಂತ ಬರ್ತದ ಸರ್.
ಬರ್ತಾವ್ರಿಪ್ಪ. ಹೌದು ಹೌದು.
ಹೌದು, ಇದ್ರಾಗ ಕುಂಬಾರನ ಶಿವನಿಗೆ ಯಾರು ಕೂಡಿಕೊಂಡ ಎರಡು ಮ್ಯಾಳಗಳು ಮಾಡಾಕತ್ತಾವ ಈ ರಾತ್ರಿ ಪೂರ್ತಿ ಭಕ್ತಿ.
ಹೌದು.
ನೀವು ನಾವೆಲ್ಲರೂ ಕೂಡಿಪ್ಪ ಅಂದ್ರೆ ಇದು ಯಾವ ಭಕ್ತಿ?
ಇದ್ಯಾವ್ದ್ರಿಪ್ಪ?
ಇದು ಕೀರ್ತನ ಭಕ್ತಿ.
ಹಾ ಹಾ.
ಇದು ಯಾವುದು?
ಕೀರ್ತನ ಭಕ್ತಿ.
ಕೀರ್ತನ ಭಕ್ತಿ. ಹಾಡುದು ಕೇಳುದು ಇದು ಯಾವಪ್ಪ ಅಂದ್ರೆ ಕೀರ್ತನ ಭಕ್ತಿ.
ಕೀರ್ತನ ಭಕ್ತಿ ಹೌದು.
ಹಂಗ ಕುಂಬಾರನ ಪಾಲಿಗೆ ಭಕ್ತಿ ಬಂದದ. ಈ ಭಕ್ತಿ ಅನ್ನತಕ್ಕಂಥದ್ದು ನಾವು ನೀವು ಮಾಡಾಕತ್ತೀವಿ ಅಂತ ತಿಳ್ಕೊಂಡು ಒಂದು ಆಧಾರ ಕಚ್ಚಿದ್ರಿ ಸರ್. ನೀವು ಜ್ಞಾನ ಹಿಡ್ಕೊಂಡು ಮಾತಾಡಕ್ತೀರಿ. ಯಾವ ಜ್ಞಾನದ ಯಾವ ಪ್ರಕಾರದಾಗ ನಾವು ನೀವು ಕುಡಿ ಮಾಡಾಕತ್ತಿದೀವಿ?
ಹಾ ಹಾ ಬೇಕಲ್ಲ ಅದು.
ಒಂದು
ಹೌದು.
ಗೌಳಿಗಿತ್ತಿ ಗಂಡ ಒಂದಿನ ಊರಕ್ ಊರಿಗೆ ಹೋಗೋದು ಬತ್ತ.
ಬತ್ರಿಪ್ಪ ಬತ್ತು.
ನಿಮ್ಗೆಲ್ಲಾರಿಗೂ ಕೇಳ್ಯಾರ.
ಹೇಳ್ಯಾರಪ್ಪ.
ಈ ಮೊದಲ ಸೊನ್ಯಾಳ ಹನುಮಂತ ಗೌಡರ ಜೊತೆ ಹಿರೇಕೊಡಿಗೆ ನಾವು ಒಮ್ಮೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇಲ್ಲಿ ಬಹಳ ಸಣ್ಣವರಿದ್ದೀವಿ, ಇನ್ನೂ ಮಂಡ ಪ್ಯಾಂಟ್ ಹಾಕೋತ್ನಾಗ ಬಂದಿದ್ದೀವಿ.
ಹೌದು. ಹಾ ಹಾ.
ಬಹುಶಃ ಪುಣ್ಯಾತ್ಮರನ್ನ ಇಂಥ ಗಣ ವೇದಿಕೆ ಮೇಲೆ ನಾವು ಸ್ಮರಿಸಬೇಕು.
ಹೌದು.
ಯಾಕ ಅವಾಗ ಜನ ಹೆಂಗಿತ್ತಪ್ಪ ಅಂದ್ರ, ಇಲ್ಲೆಲ್ಲ ಇವು ಕಪ್ಪು ಜೋಡಿಸಿರ್ಲ ಕಲ್ಲು, ಇವು ಯಾವ ಇದ್ದಿಲ್ಲ.
ಯಾಕ್ರಿಪ್ಪ? ಮತ್ತೇನಿತ್ರಿ?
ಎದ್ರ ಬಗಶ್ ಬಗಶ್ ನಮ್ಮ ಮೈ ಮಣ್ಣು ಹತ್ತಿತ್ತ, ಅಟ್ಟ ಮಟ್ಟಿ ಮಣ್ಣು ಇತ್ತಿಲ್ಲಿ.
ಹೌದು.
ಅಂತಾದ್ರ ಕೂತ ಕಾರ್ಯಕ್ರಮ ಜನ ಪೌಳೆಲ್ಲ ಬೀರಪ್ಪ ನಮ್ಮ ಮಾಳಪ್ಪನ ಪೌಳೆಲ್ಲ ತುಂಬಿ ತಾಟ ಜನ ಇತ್ತು.
ಹೌದು.
ಇಟ್ಟೆಲ್ಲಾ ವ್ಯವಸ್ಥೆ ಮಾಡ್ಯಾರ ಸುದಿಕ ಈಗ ನೂರಾರು ಮಂದಿ ಬಂದಿರಿ.
ಈಗಿನವರು. ಹೌದು.
ಮತ್ತ ಬಡ್ಡ್ಯಾಗ ನಿಮಗೆ ಹಾಸಾಕ್ ತಟ್ಟ ಕೊಡ್ಬೇಕ.
ತಾಟ್ ಕೊಡ್ಬೇಕು, ಜಾದಿ ಪಟ್ಟಿ ಕೊಡ್ಬೇಕು.
ವಿಷಯ, ಗೌಳಿಗಿತ್ತಿ ಗಂಡ ಒಂದಿನ ಊರಿಗೆ ಹೋಗ್ಬೇಕಾತು. ಮನ್ಯಾಗ ಗೌಳಿಗಿತ್ತಿ ಹೇಳ್ತಾನ, ನಾ ಹೋಗ್ತನ ಊರಿಗೆ, ಬರೋದು ಲೇಟ್ ಆಗ್ತದ, ಮನಿ ಕಡೆ ಜ್ವಾಕಿ ಯಾರೇ ಬಂದಿಗಿಂದಾರ ನೀ ಆತು ನಿನ್ನ ಮನಿ ಆತು ಇರು ಅಂತೇಳಿ ಗೌಳಿಗಿತ್ತಿ ಹೇಳಿ ಗೌಳಿಗಿತ್ತಿ ಗಂಡ ಎಲ್ಲಿ ಹೋದ?
ಏನಂತ? ಹೌದು. ಊರಿಗೆ ಹೋದ.
ಊರಿಗೆ ಹೋದ. ಹೋದ ಕೂಡಲೇ ಗೌಳಿಗಿತ್ತಿ ಮನೆಗೆ ದಿನಾಲು ಕೃಷ್ಣ ಪರಮಾತ್ಮ ಏನ್ ಮಾಡಿದಲ್ಲ, ಬೆನ್ನಿಗಾಗಿ ಮೊಸರಿಗಾಗಿ ಆ ಬಾಲಕನಾಗಿರ್ತಕ್ಕಂಥ ಕೃಷ್ಣ ಗೌಳಿಗಿತ್ತಿ ಮನೆಗೆ ಬರ್ತಿದ್ದ.
ಏನ್ ಮಾಡ್ತಿದ್ದ? ಬರ್ತಿದ್ದ. ಹೌದು.
ಬರ್ತಿದ್ದ ಹೋಗ್ ತುಡಗಲ್ಲ, ನೇರ ನೇರವಾಗಿ ಬರ್ತಿದ್ದ.
ಮಗ ಸಂದಿನೇ ಬರ್ತಾರ ಅವ್ರ.
ತುಡುಗ್ ಮಾಡೋದು ಮತ್ತೆ ಬೇರೆ ಇರ್ತೈತೆ ಅವ.
ಹ್ಮ್.
ನೀ ಅವ ತುಡುಗು ಮಾಡಕ್ಕಲ್ಲ, ಕೃಷ್ಣ ಪರಮಾತ್ಮ ಗೌಳಿಗಿತ್ತಿ ಮನೆಗೆ ದಿನಾಲು ಬಂದಂಗ ಬರಾಕತ್ತಿದ.
ಹೌದು.
ಬಂದಾಗ ಅವಾಗ ಅನ್ಯೋನ್ಯವಾಗಿ ಆತನ ಮೇಲಿನ ಭಕ್ತಿಗಾಗಿ, ಆತನ ಮೇಲಿನ ಪ್ರೀತಿಗಾಗಿ ಗೌಳಿಗಿತ್ತಾಳೆ, ಎಲ್ಲೋ ಕೃಷ್ಣ, ದಿನ ಬರ್ತಿ ದಿನ ಹೊಕ್ಕಿ, ಎಟ್ಟ ದಿನ ಆತ ನಾನು ನಡೆಯಾಕ ಬಂದಿವಲ್ಲ ನಿನ್ನ ನೋಡ್ತಾನೆ, ಎಟ್ಟದಿ ಅಟ್ಟದಿ, ನೀ ದೊಡ್ಡ ಎಂದಾಗವ ನಿನ್ ಜೋಡಿ ಮುದ್ದಿನಿಂದ ಪ್ರೀತಿಯಿಂದ ಇನ್ನೊಂದ್ ಎರಡು ಮಾತಾಡ್ಬೇಕಾರತ್ತ ಕೃಷ್ಣಗಂದ್ರು.
ಏನ್ ಮಾಡ ಏನತ್ತ? ಹಾ ಹಾ. ಹೌದು. ಹಾ ಹಾ.
ಅವಾಗ ಕೃಷ್ಣಂದ, ಯಾವ ತಾಯಿ, ಆಗಂದ್ರ ಆಕಾಶಕ್ಕ ಭೂಮಿಗೆ ಏಕ ಆಗ್ತನ, ಕರೆ ಹಿಂದಾನೆ ಸಣ್ಣವಾಗಂತಿ ನೋಡತ್ತಂದವ.
ಏನತ್ತ? ಹಾ ಹಾ. ಆಗ್ತಾನ. ಹಾ ಹಾ, ಆಗಾಕ್ ಬರುದಿಲ್ಲ.
ಅದೇ ಹಂಗ ಅಂತಂದ್ರಕ್ಕೆ ಆಗಂದ್ರ ದೊಡ್ಡವ ಆಗ್ತಾನ, ಕರೆ ಸಣ್ಣವಾಗಾಕ್ ಬರಂಗಿಲ್ಲ, ಆಮೇಲೆ ವಿಚಾರ ಮಾಡತ್ತಂದ್ರು.
ಹೌದ್. ಹಾ ಹಾ.
ಅದೇ ಹಂಗ ನೋಡು ಆಗಲ್ಲ ಅಂತಂದ್ರು. ಆಗಂದ ಕೂಡ ಕೃಷ್ಣ ಏಕ್ತಮ್ಮ ಎತ್ರ ಅಲ್ಲ, ಪ್ರೌಢ ವ್ಯವಸ್ಥೆಗೆ ಬಂದಂತ ಹರಿಯದ ಗಣ ವಯಸ್ಸಿನ ಗಂಡಸಿನ ಗತೆ ಆಗಿಬಿಟ್ಟ ಕೃಷ್ಣ.
ಎತ್ತರ ಬಿಟ್ಟ. ಹೌದು ಹೌದು.
ಅವಾಗ ಕೃಷ್ಣನ ದೊಡ್ಡವಾಗಿದ್ ನೋಡಿ ಗೌಳಿಗಿತ್ತಿಗೆ ಎದಿ ಬೊಕ್ಕು ಬೊಕ್ಕು ಅನ್ನಕತ್ತಿತ್ತು.
ಯಾಕ್ರಿಪ್ಪ ಯಾಕ?
ಯಾಕ ಮನಿಯೊಳಗೆ ಯಾರು ಇಲ್ಲ, ಇಂಥ ಒಬ್ಬ ವಯಸ್ಸಿನ ಗಂಡು ಮಗ ಮನೆಯಾಗಿರ್ತಾನಂದ್ಮೇಲತ್ತ ಯಾರಾದ್ರೂ ಬಂದ ಅಥವಾ ಹೋಗಾರು ಬರೋರು ಏನಾದ್ರೂ ತಿಳ್ಕೊತಾರಲ್ಲ ಅಂತ ತಿಳ್ಕೊಂಡ ಗೌಳಿಗಿತ್ತಿಗೆ ಚಿಂತೆ ಆಯ್ತು.
ಹೌದ್. ಹಾ ಹಾ. ಹೌದು.
ಅವಾಗ ತಳ ಕೃಷ್ಣ, ಇಟ್ರಾಗ ನನ್ನ ಗಂಡ ಬರುದು, ನನ್ನ ಗಂಡ ಬರೋ ಟೈಮ್ ಆಗೈತೋ, ಮತ್ತಿನ್ನ ಪೈಲ್ ಹೆಂಗಿದ್ದೆ ಹಂಗ ಸಣ್ಣವಾಗಪ್ಪ ಅಂತಂದಕ್ಕೆ.
ಹಾ ಹಾ. ಟೈಮ್ ಆಗ್ಯದ. ಹಾ ಹಾ.
ಅವಾಗ ಗೌಳಿಗಿತ್ತಿಗಂದ, ನಿನಗೇನ್ ಹೇಳಿನ ಮೊದಲೇ, ಆಗಂದ್ರೆ ಇನ್ನಟ್ಟು ದೊಡ್ಡ ಆಗಾಕ್ ಬರ್ತದ ಕರೆ, ಸಣ್ಣವ ಆಗಾಕ ಬರುದಿಲ್ಲ.
ಏನತ್ತ? ಆಗ ಬರುದಿಲ್ಲ.
ಮತ್ತ ಆಗಾಕ್ ಬರುದಿಲ್ಲ, ಇನ್ ಹೆಂಗ ಆತದವ?
ಹಾ ಹಾ.
ಇನ್ನೇನ್ ಮಾಡೋದೈತೆ ತಂದವ.
ಹೌದು.
ಆಗಂದಕ್ಕೆ ನೀನೇ ಇನ್ನೇನಂದ ಅಟ್ರೊಳಗೆ ತಂದ್ರಾಗ ತಡ ಇರ್ಲಿ, ಮತ್ತ ನನ್ನ ಗಂಡ ಬಂದರ ಮಾಡೋದು ಹೆಂಗೈತಿ? ಹಂಗ ಮಾಡ್ಬೇಡ, ಬಡವ ಗೌಳಿಗಿತ್ತಿ ಬಾಳೆಕ್ ನೀರ್ ಹಾಕಿ ನನ್ನ ಒಲಿ ಬಂದ್ ಮಾಡಿ ಎಲ್ಲರ ನನ್ನ ಒಗತನಕ್ ನೀರ್ ಹಚ್ಚುವ ಕೃಷ್ಣ.
ಹೌದು. ಹೌದು.
ಅವಾಗಂದ ಒಂದ್ ಕೆಲಸ ಮಾಡು, ದೇವ್ರ ಕೊಲ್ಯಾಗ ಮನ್ಸಕ್ ಹೋಗಿ ನಾ ಸುಮ್ಮನಾಗತ್ತಲ್ಲ, ಯಾಕೆ ನಿನ್ ಗಂಡ ಬಂದ್ರ ಬರೋಲಾಕ ಹೋಗಿ ಕೃಷ್ಣಗೆ ಏನ್ ಮಾಡ್ಬಿಟ್ಲು, ಮನ್ಸದ ಮೇಲೆ ಮಣಗಿಸಿ ಹೂವಿನ ಹಚ್ಚದ ಗತಿ ಅದ್ರ ಮೇಲೆ ಹೊಚ್ಚಿಬಿಟ್ಲು.
ಏನಂತ? ಹೌದು.
ಕೃಷ್ಣನ ಕಾಲ ಅರ್ಧ ಹೊರಗ ಅರ್ಧ ಮನ್ಸದ ಮೇಲೆ ಇಟ್ಟಂದ್ರದಾಗ ತಳ ಹೊರಗೆ ಬಂದ ಗೌಳಿಗಿತ್ತಿ ಗಂಡ ಬಾಗಲ ತೊಡದೆ ಬಂದೊಳಗ ಕೈಕಾಲು ತಕೊಂಡೋಳ ನಿಂತ, ಯಾರು ಬಂದಿರನ್, ಏನ್ ನಾನು ಕೇಳಿರನ್, ಯಾಕೆ ಹರ್ಯಾಗ ಊರಿಗೆ ಹೋಗ ಹೊತ್ತು ಮನಿಗೆ ಬಂದ್ರಂತ ವಿಚಾರ ಮಾಡ್ಬೇಕಲ್ಲ.
ಮಂಚದ ಮ್ಯಾಗ ಬಡದ್ರಿಪ್ಪ. ಹಾ ಹಾ. ಏನಂದ? ಹೌದು ಹೌದು.
ಇಟ್ಟೆಲ್ಲ ವಿಚಾರ ಮಾಡಿದ್ರಾಗ ಗೌಳಿಗಿತ್ತಿ ಅಂತಾಳ, ಇಲ್ಲ ಯಾರು ಬಂದಿಲ್ಲ ನೋಡು, ಏನೋ ಬಂದಂಗ ಕಾಣಿಸ್ತೈತಿ, ಸುಳ್ಳು ಹೇಳ್ತಿ ಅಂತಂದ.
ಏನಂತ?
ಅಟ್ರಾಗಿಲ್ಲ, ನಮ್ಮ ಅಕ್ಕ ಬಂದ ತವ್ರ ಮನಿ ಅಂತ.
ಹಾ ಹಾ.
ಗೌಳಿಗಿತ್ತಿ ಏನಂದ್ಲು, ನಮ್ಮ ಅಕ್ಕ ಬಂದಾಳ ತವ್ರ ಮನಿ ಅಂತ ಅನ್ಕೊಳ್ಳಿ.
ಅಕ್ಕ ಬಂದಾಳು.
ಅವ ಅಂದ, ಅಕ್ಕ ಬಂದಿರ ಮತ್ತ ಇಬ್ರು ಕೂಡ ಊಟಕ್ ಮಾಡಾಕ್ ಬರ್ತೈತಿ, ಏನಂತ ಅಡಿಗೆ ಮಾಡಂಗಾರ ಎಬ್ಬಸ್ತಾರಂತ ಸೀದಾ ದೇವ್ರ ಕೋಲಿಗೆ ಹೋದ ಗೌಳಿಗಿತ್ತಿ ಗಂಡ.
ಹಾ ಹಾ.
ಈ ಶಬ್ದ ಯಾರಿಗೆ ಕೇಳಿತು?
ಯಾರಿಗ್ರಿಪ್ಪ?
ಒಳಗ ಮನ್ಸದ ಮೇಲೆ ಮನಗಿದ ಕೃಷ್ಣ ಪರಮಾತ್ಮವಾಗ ಕೇಳಿತ್ತ.
ಏ ಹೌದು.
ಅವಾಗ ಗೌಳಿಗಿತ್ತಿ ಏನಂದಾಳ, ತವ್ರ ಮನಿಂದ ನಮ್ಮ ಅಕ್ಕ ಬಂದಾಳ ತಂದಾನ ಅಂದಾಳಕ್ಕಿ.
ಹೌದು ಹೌದು.
ಇನ್ನು ಈ ಗಂಡರಿ ಒಳಗ್ ಬಂದ. ಅವಾಗ ಯಾವಾಗ ಬಂದಿದೆ ಸುಶಿ ಅಂತ ತಿಳ್ಕೊಂಡು ಹೋಗಿ ಅಕ್ಕಗೆ ಮಾತಾಡಿಸ್ಬೇಕು ಅನ್ನೋದ್ರಾಗ ಕೃಷ್ಣ ಪರಮಾತ್ಮ ಏನು ಮನ್ಸದ ಮೇಲೆ ಕಾಸು ಗೌಳಿಗಿತ್ತಿ ಅಕ್ಕನ ರೂಪ ತೊಟ್ಟುಕೊಂಡು ಎದ್ದು ನಿಂತಾನ ಪುಣ್ಯಾತ್ಮರೇ ಗೌಳಿಗಿತ್ತಿ ಭಕ್ತಿಗಾಗಿ.
ಹೌದು ಹೌದು.
ಇಲ್ಲಿ ಒಬ್ಬಕ್ಕಿ ಗೌಳಿಗಿತ್ತಿ ಹೆಣ್ಮಗಳಿಗೆ ಮತ್ತೆ ಕೃಷ್ಣಾಗೆ ಅಲ್ಲಿ ಉಳಿದಿದಂದ್ರ
ಹಾ ಹಾ, ಹಂಗೆ ನಡ್ತಿತ್ತು.
ಅವಾಗ ಎದ್ದ ಮಾಮಾರಿ ನಾನು ನೀವು ಆ ಕಡೆ ಹೋಗಿದ್ರತ್ತ ನಾ ಈಗ ಬನ್ನಿ ತಿಳ್ಕೊಂಡು ನೋಡು ಗೌಳಿಗಿತ್ತಿ ಗಂಡಗ ಕೃಷ್ಣ ಸೀರೆ ಉಟ್ಕೊಂಡು ಏನತ್ತಾನ ಮಾಮಾರಿ ಅಂತ ತಿಳ್ಕೊಂಡ.
ಹಾ ಹಾ.
ಹಂಗ ಆನಂದದಿಂದ ಭಕ್ತರ ಬಾಳೆಗ ಭಗವಂತ ಬ್ಯಾರೆ ಬೇರೆ ರೂಪ ತೊಟ್ಟ ಭವಸಾಗರವನ್ನು ದಾಟಿಸನ ಗುರುನಾಥ.
ಹೌದು
ಹಂಗ ಭಕ್ತಿ ಅಂತಕ್ಕಂಥದ್ದು ಬಹಳ ದೊಡ್ಡದ.
ಹೌದು. ಭಾಳ ದೊಡ್ಡದರಿಪ್ಪ.
ಮುತ್ಯ ಅಮೋಘ ಸಿದ್ಧ ಏಳು ಯುಗಗಳ ಕಾಲ ಏಳು ಅವತಾರ ಧಾರಣ ಮಾಡಿಕೊಂಡ ಕೈಲಾಸದಾಗ ಶಿವನ ಸೇವಾ ಮಾಡಿಕೊಂಡ ಭೂಮಿ ತೂಕದ ಆ ಭಗವಂತನ ಈ ಧರಿಗೆ ತಂದ.
ಅಲ್ಲಿ ಭಕ್ತಿನ ಮಾಡಿ ಎದರಿಂದ?
ಒಂದೇ ಒಂದು ಭಕ್ತಿಯಿಂದ ಇವತ್ತು ಆರಾಮ ಗುಡದಾಗ ಕೂತಾನ ಕಲ್ಲು ಮುಳ್ಳ ಆ ಹಾಸಿ ಅಂತರ ಕಂಬಳಿ ಡೇರಿಯನ್ನು ಹೊಡ್ಕೊಂಡ.
ಹೌದು ಹೌದು.
ಈಗ ನಾವೆಲ್ಲ ಅವನ ಹೆಸರು ಮೇಲೆ ಉಂಡು ತಿಂದ ಹಾಡಾಡ್ತೀವಿ. ಅವ್ನು ನೂರ ಅರವತ್ತು ಕಿಲೋಮೀಟರ್ ಅಂತರ ಮೇಲೆ ಬಂದೀವಿ. ನಾವ್ ಯಾವ ದೇವ್ರ ಭಕ್ತಿ ಅಥವಾ ಏನಾರು ಮಾಡಿದೀವಿ? ಶರೀರಕ್ಕೆ ದುಡ್ಸೇದಿವನ್ರಿ?
ಏನಿಲ್ರಿಪ್ಪ, ಏನಿಲ್ಲ.
ಶರೀರಕ್ಕೆ ಏನಾರ ದಂಡಿಸೇದಿವನು? ಬೇಡ. ಮಹಾಲಿಂಗರಾಯ ನರಕ ಚತುರ್ದಶಿ ದೀಪಾವಳಿ ಪಾಡ್ಯಕ್ಕೆ ಸಾಕ್ಷಾತ್ ಶಿವನಿಂದ ಮುಂಡಾ ಸಾಯೇರಿ ಪಡ್ಕೋತಾನ.
ಪಡ್ಕೋತಾನಿಪ್ಪ. ಹೌದು ಹೌದು.
ಅವನ ಜ್ಞಾನದಿಂದ ಏನು ಭಕ್ತಿ ಅಂತ ಪಡ್ಕೋತಾನ.
ಭಕ್ತಿದಿಂದರಿಪ್ಪ.
ಭಕ್ತಿ ಅವ ಮಾಡ್ಯಾನಂತ ತಿಳ್ಕೊಂಡ, ಅವ ಮಾಡ್ಯಾನಂತ ತಿಳ್ಕೊಂಡು ಇಂಥ ಬಿಳಿ ಗುಡಿ ಕಟ್ಕೊಂಡು ಇಂತಿಂತ ದೊಡ್ಡ ಪ್ರಮಾಣದಾಗ ಜಾತ್ರೆಗಳು ನಡೆದವ.
ಹೌದು. ಜಾತ್ರೆ ಆಗ್ತಾವ.
ಅವನ ಹೆಸರು ಮ್ಯಾಲಿಂತ ದೊಡ್ಡ ದಾಸೋಗ ಆಗಲೇ ನೋಡ್ತಿರ್ಲ, ತುಡುಗಿಲೆ ಬೆಲ್ಲ ಶೇಂಗಾ ತಿನ್ಕೋತ ಹೊಂಟಿದ್ರಿ ಊಟ ಮಾಡೋರಂತೆ.
ಹೌದು. ಹಾ ಹಾ ಹಾ. ಹೌದು.
ನನ್ನ ಮಹಾರಾಜ್ ಮೂರ್ತಿ ತಳಗಾಗ್ತಾನ.
ಹೌದು.
ನಾವು ಉಪವಾಸ್ರಿ ಶೇಂಗಾ ಬೆಲ್ಲ ಕಂಡ್ರನ್ರಿ ಹಿಂಗ ಹಂಗ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ.
ಭಗವಂತನ ಸನ್ನಿಧಾನದಾಗ ಭಕ್ತಿ ಅನ್ನತಕ್ಕಂಥದ್ದು ಬಹಳ ದೊಡ್ಡದ.
ಬಾಳದ್ರಿಪ್ಪ.
ಅದಕ್ಕೆ ಜ್ಞಾನ ಯಾವ ರೀತಿ ಐತೆ ಅಂತಕ್ಕಂಥದ್ದನ್ನ ಒಳ್ಳೆಯ ಹವ್ಯಾಸಿ ಅಭಿರುಚಿ ಕಲಾವಂತರು. ಜೊತೆಗೆ ನಿಮಗೆ ಇನ್ನೊಂದು ವಿಶೇಷ ಮಾತನ್ನು ಹೇಳ್ಬೇಕಪ್ಪ ಅಂತಂದ್ರ, ಸರ್ ಒಂದು ಸಂಭಾಷಣೆಯೊಳಗ ನಮ್ಮ ಬಂತನಾಳ ಪಟ್ಟದ ಪೂಜಾರಿ ಅವರು ಪ್ರಾರಂಭಿಕವಾಗಿ ಮಾತಾಡಿದ್ರು.
ಏನ್ರಿಪ್ಪ? ಹೌದು.
ಒಳ್ಳೆಯ ಉತ್ತಮ ವಾಗ್ಮಿಗಳು. ಅದರೊಂದಿಗೆ ಕಲಾಶಿಯೊಳಗ ನಮ್ಮ ಮಲಾಬಾದ್ ಅಥಣಿ ತಾಲೂಕ ವಿಟ್ರಾಯ ದೇವರ ಡೊಳ್ಳಿನ ಸಂಘ ಪಾಂಡು ಸರ್ ಅವರು ಬಂದಾರ, ಡ್ರೈವರ್ ಕಮ್ ಕಂಡಕ್ಟರ್.
ಹೌದು.
ಆ ಯಾವಾಗ ಗಂಟಿ ಹೊಡಿತಾರ ಅನ್ನೋದು ಗೊತ್ತಾಗಂಗಿಲ್ಲ, ಯಾವಾಗ ಗಾಡಿ ಆನ್ ಮಾಡ್ತಾರ ಅನ್ನೋದು ಗೊತ್ತಾಗಂಗಿಲ್ಲ.
ಯಾವಾಗ ಗೊತ್ತಾಗಂಗಿಲ್ಲ.
ಹಿಂಗ ಎರಡು ಪಾತ್ರಧಾರಿಗಳದಾರ.
ಹೌದು.
ಅಕಸ್ಮಾತ್ ಎಲ್ಲಿ ನೀವು ಕುಂಡ್ರಿ ಸರ, ನಾನ ಹೊಡಿತೀನಿ ಗಾಡಿ ಅಂತ ತಿಳ್ಕೊಂಡು ಎಲ್ಲಿ ಪಾಂಡು ಸರ್ನು ಎದ್ ನಿಂತು ಮುಂದಿನ ಸಂಧ್ಯಾಗ ಹಾಡ್ರು ಹಾಡಬಹುದು.
ಹಾ. ಏನ್ ಬ್ಯಾತನ ಹೊಡೆದ್ರೆ ಹೊಡ್ತಾಳ.
ಯಾಕ ನಾವು ಅವ್ರ ಬಾಯಿಲೆ ಕೇಳಬೇಕಾಗೈತೆ. ಅತನಿ ಹಿಡ್ಕೊಂಡು ಮಾಡಿ ಮೂಳೆ ಅಂತ ಎಲ್ಲಿ ಹಾಡ್ತಾರ ತಿಳ್ಕೊಂಡ ಮುಂದಿನ ಸಂಧ್ಯಾಗ ಹಾಡ್ಲಿ ಅಂತ ತಿಳ್ಕೊಂಡ ಅವರೆಲ್ಲರಿಗೂ ನನ್ನ ಪ್ರೇಮದ ಗೌರವದ ನಮನಗಳನ್ನು ಹೇಳಿಕೊಂಡ ಪುಣ್ಯಾತ್ಮರೇ, ನಾವು ಹಾಡು ಹಾಡಾಗ್ಬೋದು, ಹೇಳುವಂತ ಮಾತುಗಳಾಗಿರ್ಬೋದು, ನುಡಿತಕ್ಕಂಥ ವಾಕ್ಯದಲ್ಲಿ ಏನೋ ತಪ್ಪು ತಡಿಗಳಾದ್ರ ತಾವೆಲ್ಲರೂ ಕ್ಷಮಾ ಮಾಡ್ರಂತ ಸತ್ಸಂಗಕ್ಕೆ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ.
ಹೌದೌದು. Hello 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 hello.